ಕಲ್ಲುಮಠ ಅಂತ ಹೇಳಿ ಇದು ವೀರಭದ್ರೇಶ್ವರ ಮತ್ತು ಭದ್ರಕಾಳಿ ಸಮೇತವಾಗಿರಕ್ಕಂಥ ದೇವಾಲಯ ಇದೆಯಲ್ಲ ಇದು.
ಇದು ಯುದ್ಧ ಟೈಮಲ್ಲಿ ಭಿನ್ನ ಆಗಿರೋದಾ?
ಹ್ಮ್ ಈ ಕತ್ತಿ ಇಲ್ಲಲ್ಲಿ ಇರುತ್ತೆ, ಇಲ್ಲಿ ಕಪ್ಪ ಇರುತ್ತೆ. ಇದು ಒಡೆದಿರೋದು ಸುಮಾರು ಇದು ಒಂದು ನೂರೈವತ್ತು ವರ್ಷದಲ್ಲಿ ಒಡೆದಿರಕ್ಕಂಥದ್ದು. ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಸರ್ಪ ಈ ಸ್ವಾಮಿ ಸುತ್ತ ಮೂರು ಸುತ್ತು ಪ್ರದಕ್ಷಿಣೆ ಆಗ್ತಾರೆ. ಸರ್ಪ ಸಂಚಾರ. ಮೈಸೂರು ಮಹಾರಾಜರು, ಆ ರಾಜರಿಗೆ ಒಬ್ಬ ಮಗನಿಗೆ ಹುಷಾರಿರಲ್ಲ, ಆತನಿಗೆ ಸ್ವಾಧೀನ ಇರಲ್ಲ, ಏನೂ ಇರಲ್ಲ, ಬರೀ ಉಸಿರಾಟ ಮಾತ್ರ ಇರುತ್ತೆ. ಇಂಥ ಕಲ್ಲುಮಠ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಚನ್ವೀರ್ ದೇವರು ಎಂಬಕ್ಕಂಥವ್ರು ಒಬ್ರು ಮಾವೇ ಪುರುಷರಿದ್ದಾರೆ. ಆ ಪುರುಷರನ್ನ ಹೋಗಿ ಕಂಡ್ರೆ ನಿಮ್ಮ ಮಗನಿಗೆ ವಾಸಿ ಆಗುತ್ತೆ ಅಂತ ಆ ಋಷಿಗಳು ಹೇಳ್ತಾರೆ. ತುಮಕೂರು ತಾಲೂಕು ಗೂಳೂರು ಹೋಬಳಿ ಕಲ್ಲುಮಠ ಅಂತ ಹೇಳಿ ಇದು ವೀರಭದ್ರೇಶ್ವರ ಮತ್ತು ಭದ್ರಕಾಳಿ ಸಮೇತವಾಗಿರಕ್ಕಂಥ ದೇವಾಲಯ. ಇದು ಇತಿಹಾಸ ಒಂಬೈನೂರ ಐವತ್ತು ವರ್ಷದ ಇತಿಹಾಸ ಇದೆ. ಈ ಮಠದ ಏನಂದರೆ ಇಲ್ಲಿ ಮೂಲ ಹಿಂದೆ ಈ ಒಂದು ನಾನ್ನೂರು ಐನೂರು ವರ್ಷದಲ್ಲಿ ಸ್ವಾಮೀಜಿಗಳಿದ್ರು. ಈ ಮಠದ ಮಠ ಇತ್ತು. ಇಲ್ಲಿ ಸುಮಾರು ಒಂದು ಐವತ್ತು ಜನ ಮಠದಲ್ಲಿದ್ದರು. ಇದ್ದಾಗ ಇದೇನಾಗುತ್ತೆ ಅಂತ ಅಂದರೆ ಚೆನ್ನವೀರ ದೇವರು ಎಂಬಕ್ಕಂಥವರು ಅವರು ಇಲ್ಲಿ ಸ್ಥಾಪನೆಗೊಂಡಿದ್ದರು. ಚೆನ್ನವೀರ ದೇವರು ಎಂಬಕ್ಕಂಥವರು ಮಾಯಾವಿ, ಅಂದರೆ ಅವರು ಇಲ್ಲಿದ್ದರೆ ಮೈಸೂರಲ್ಲಿರೋರು ಅಲ್ಲಿ ಐದು ನಿಮಿಷಕ್ಕೆ ಕಣ್ಬಿಡೋ ಅಷ್ಟದ್ರಲ್ಲಿ ಆ ಪವಾಡ ಪುರುಷರು. ಅವ್ರ ಕಾಲ ಅವ್ರ ಕಾಲವಾದ ನಂತರ ಪ್ಲಸ್ ರುದ್ರಯ್ಯನವರು ಅಂತ ಇರು. ಅವ್ರ ಕಾಲದಲ್ಲಿ ಏನಾಗುತ್ತೆ ಅಂತ ಇದ್ರೆ ಇದು ಈ ಸ್ವಾಮಿ ಭಿನ್ನ ಆಗುತ್ತೆ. ಅಂದರೆ ಇದು ಯಾವುದೋ ಯುದ್ಧ ನಡೆದು ಇಲ್ಲಿ ಯಾವುದೋ ಮಠ ಇದು ರಾಜರ ಆಳ್ವಿಕೆ ಇತ್ತಂತೆ ಹಿಂದೆ ಪೂರ್ವ ಪೂರ್ವದಲ್ಲಿ. ಆ ರಾಜರ ಆಳ್ವಿಕೆ ಇದ್ದಂಥ ಕಾಲದಲ್ಲಿ ಈ ಸ್ವಾಮಿಗೆ ದುಂಬ್ಲಿ ಬರ್ತಾರೆ. ಅಂದರೆ ಹಸ್ತದಲ್ಲಿ ಬಲಗೈನಲ್ಲಿ ಕತ್ತಿ ಮತ್ತು ಕಪ್ಪ, ಕಪ್ಪದಲ್ಲಿ ಚಿನ್ನದ ಕಪ್ಪದಲ್ಲಿ ವಜ್ರ ವಜ್ರ ಕೈಲಿರುತ್ತಂತೆ. ಈ ಯುದ್ಧಕ್ಕೆ ಬಂದು ಯುದ್ಧದಲ್ಲಿ ಬಂದು ಸ್ವಾಮಿಗೆ ಕೈನ ಭಿನ್ನ ಮಾಡಿದ್ದಾರೆ ಪೂರ್ವದಲ್ಲಿ. ಸುಮಾರು ಇದು ಒಂದು ಒಂದು ಇನ್ನೂರು ವರ್ಷದಲ್ಲಿ ಆಗಿರಕ್ಕಂಥದ್ದು ಕೈ ಭಿನ್ನ ಆಗಿದೆ ಈ ಸ್ವಾಮಿಗೆ. ನಾವು ಇಟ್ಟಿರೋದು ಹಸ್ತ ಮಾತ್ರ ಇದಿದೆ, ಅರ್ಧ ಭಿನ್ನ ಇದೆ, ಅರ್ಧ ಹಸ್ತ ಇದೆ.
ಈಗಲೂ
ಈ ಮುಂಡ ಇದೆಯಲ್ಲ, ಅರ್ಧ ಮುಂಡ ಈಗಲೂ ಇದೆ, ಹಿಂಭಾಗದಲ್ಲಿ ಮಡಗಿದ್ದೀವಿ. ಇದೆಯಲ್ಲ ಇದು.
ಇದು ಯುದ್ಧ ಟೈಮಲ್ಲಿ ಭಿನ್ನ ಆಗಿರೋದಾ?
ಹ್ಮ್ ಇದೆಯಲ್ಲ ಇಲ್ಲಿ ನೋಡಿ, ಇದು ಈ ಇದು ಹಸ್ತ, ಇದು ಇದು ನಾವು ಪಂಚಲೋಹದ್ದು ಇಟ್ಟಿರೋದು, ಪಂಚಲೋಹ.
ಪಂಚಲೋಹ.
ಈ ಇದು ಇದೆಯಲ್ಲ ಇಲ್ಲಿ, ಇಲ್ಲಿ ಕಪ್ಪ ಬರುತ್ತೆ ಚಿನ್ನದ್ದು, ಇಲ್ಲಿ ಕಪ್ಪ ಬರುತ್ತೆ ಇಲ್ಲಿ ಈ ಇದೆಯಲ್ಲ ಈ ಇಲ್ಲಿಗೆ ಇದು ಕತ್ತಿ, ಈ ಕತ್ತಿ ಇಲ್ಲಲ್ಲಿ ಇರುತ್ತೆ, ಇಲ್ಲಿ ಕಪ್ಪ ಇರುತ್ತೆ.
ಹ್ಮ್ ಹಾ ಹಾ ಹಾ
ಇದು ಒಡೆದಿರೋದು ಸುಮಾರು ಇದು ಒಂದು ನೂರೈವತ್ತು ವರ್ಷದಲ್ಲಿ ಒಡೆದಿರಕ್ಕಂಥದ್ದು.
ಮೇಲ್ಗಡೆ ಕತ್ತಿನೂ ಕಟ್ಟಾಗಿದೆ.
ಕತ್ತಿನ ತೆಗ್ದಿದ್ದಾರೆ, ಕಪ್ಪನ ಇಲ್ಲಿರೋ ಕಪ್ಪನ
ಹಾ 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 ಇದು ಕೈ, ಇದು ಕತ್ತಿ ಎಂಡು.
ಹಾ ಅದೇ ಅದೇ ಇದು ಕೈ ಇದೆ,
ಹಾ ಹಾ ಕತ್ತಿ
ಬೆರಳುಗಳು.
ಹ್ಞೂ ಶೇಮ್ ಅದೇ ಇದೇ ಥರ ಇಟ್ಕೊಂಡಿದ್ದೀನಿ ನಾನು, ಶೇಮ್ ಇದೇ ಥರನೇ ಇಡೋದು, ಹೊಡೆದಿರೋದು.
ಹ್ಮ್ ಹ್ಮ್ ಅದೇ ಯುದ್ಧ ಸಮಯದಲ್ಲಿ.
ಅಂದೇ ಅಂದರೆ ನಮ್ಮ ಪೂರ್ವದವ್ರು ಹೇಳ್ತಾ ಇದ್ರು, ಪೂರ್ವದವರು ಈ ಥರ ಯುದ್ಧ ಇಲ್ಲಿ ಯುದ್ಧಕ್ಕೆ ಬಂದು ಈ ಥರ ಭಿನ್ನ ಆಗಿರೋದು ಅಂತ ನಮ್ಮ ಪೂರ್ವದವ್ರು ನಮಗೆ ಹೇಳ್ಕೊಂಬಂದಿರೋದು. ಆ ಪೂರ್ವದಿಂದ ಅದು ನಾವು ಅದನ್ನು ಹೇಳ್ತೀವಿ.
ಅವಾಗ ಒಂಬೈನೂರ ಐವತ್ತು ವರ್ಷದಿಂದ ಇದೊಂದೇ ವಿಗ್ರಹ.
ಇವ್ರು ಇರೋದು, ಇವರು ಅಮ್ಮನವ್ರು ಹೇಳಿದ್ದಾರೆ.
ಹಾ.
ಅಮ್ಮನವ್ರಿಗೂ ಭಿನ್ನ ಆಗಿದೆ.
ಹ್ಮ್.
ಇವರ ಇತಿಹಾಸ ಅಂದರೆ ಇವರ ಶಕ್ತಿ ಪವಾಡ ಅಂತಂದರೆ, ಇವರಿಗೆ ನೀವು ತುಂಬ ಕಾದಿರಕ್ಕಂಥ ಬಿಸಿ ನೀರು, ಮಳ್ತಾ ಇರ್ಬೇಕಂತ ನೀರನ್ನ ಮೇಲಿಂದ ಹಾಕಿದ್ರೆ ತಣ್ಣ ಐಸ್ ಕೋಲ್ಡ್ ಆಗುತ್ತೆ, ಐಸ್ ಐಸ್ಕಿನ್ನ ಕೋಲ್ಡ್. ಮತ್ತು ಹಸುವಿನ ಹಾಲು ಹಾಕಿದ್ರೆ ನೀಲಿ ಕಲರ್ ಹಾಲು ಬರುತ್ತೆ. ಹಸುವಿನ ಹಾಲನ್ನ ಹಾಕಿದ್ರೆ, ಶುದ್ಧವಾದ ಹಸುವಿನ ಹಾಲು ಹಾಕಿದ್ರೆ, ನಾಟಿ ಹಸುವಿನ ಹಾಲು ತಂದು ಹಾಕಿದ್ರೆ ನೀಲಿ ಕಲರ್ ಬರುತ್ತೆ.
ಅಭಿಷೇಕ
ಹಾಲು ಹಾಕ್ತಾ ಇದ್ದಂಗೆ ನೀಲಿ ಬರುತ್ತೆ. ಆ ಶಕ್ತಿ ಉಳ್ಳ ದೇವರಿದು. ಮತ್ತು ಈ ಒಬ್ಬ ಮಹಾ ಒಬ್ಬರು ಈ ಈಗ ಒಂದು ನಾನ್ನೂರು ವರ್ಷದಲ್ಲಿ ಹಿಂದಿನಲ್ಲಿ ಒಬ್ಬರು ಮಹಾರಾಜರು, ಮೈಸೂರು ಮಹಾರಾಜರು, ಆ ರಾಜರ ಹೆಸರು ನಮಗೆ ಗೊತ್ತಿಲ್ಲ, ಬುಕ್ಸಲ್ಲಿದೆ.
ದೇವರಾಯ.
ಆ ರಾಜರಿಗೆ ಒಬ್ಬ ಮಗನಿಗೆ ಹುಷಾರಿರಲ್ಲ. ಅಂದರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಮಗ, ಅವನು ಮೆಜಾರಿಟಿ ಬರ್ತಿದ್ದಂಗೆ ರಾಜರ ಮಗ, ಆತನಿಗೆ ಸ್ವಾಧೀನ ಇರಲ್ಲ, ಏನೂ ಇರಲ್ಲ, ಬರೀ ಉಸಿರಾಟ ಮಾತ್ರ ಇರುತ್ತೆ. ಅವರು ಮಹಾರಾಜರು ಅವರ ಆಸ್ಥಾನದಲ್ಲಿರಕ್ಕಂಥವರೆಲ್ಲ ಸೋಸ್ ಬಿದ್ದೋಗ್ಬಿಡ್ತಾರಂತೆ. ಮತ್ತೆ ಯಾರೋ ಒಬ್ರು ಅಲ್ಲಿ ಋಷಿಗಳು ಹೇಳ್ತಾರಂತೆ, ಇಂಥ ಕಲ್ಲುಮಠ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಚನ್ವೀರ್ ದೇವರು ಎಂಬಕ್ಕಂಥವ್ರು ಒಬ್ರು ಮಾವೇ ಪುರುಷರಿದ್ದಾರೆ, ಆ ಪುರುಷರನ್ನ ಹೋಗಿ ಕಂಡ್ರೆ ನಿಮ್ಮ ಮಗನಿಗೆ ವಾಸಿ ಆಗುತ್ತೆ ಅಂತ ಆ ಋಷಿಗಳು ಹೇಳ್ತಾರೆ. ಆಗ ಅವರು ಆ ಕಾಲದಲ್ಲಿ ಗಾ ಇದು ಕುದುರೆನಲ್ಲಿ ಮಗನ ಗಾಡಿನಲ್ಲಿ ಹಾಕ್ಕೊಂಡು ಮಗನ್ನ ಕರ್ಕೊಂಬಂದು ಇಲ್ಲಿ ಬಂದಾಗ ಈ ಸ್ವಾಮೀಜಿಗಳು ಒಂದು ಒಂದು ದೇವಾಲಯಗಳಲ್ಲಿ ದೇವಾಲಯದಲ್ಲೇನೆ ಬಿಲ್ಪತ್ರೆ ಹಾಸ್ಬಿಟ್ಟು ಪೂರ್ತಿ ಬಿಲ್ಪತ್ರೆ ಹಾಸಿ ಅದ್ರ ಮೇಲೆ ಮಲಗಿಸಿ, ಅವರು ಮೂರು ದಿವಸ ಮಲಗಿಸಿ ಕಮಂಗ್ಲದಲ್ಲಿ ಅವರ ಒಂದು ಪೋಷಣೆ ಮಾಡಿ ತೀರ್ಥ ಹಾಕಿದಾಗ ಆತ ರಾಜರ ಮಗ ಎದ್ದಿ ಕೂತ್ಕೊಂತಾನಂತೆ. ಆಗ ಅವರು ಆ ಆ ರಾಜರು ಈ ಮಠಕ್ಕೆ ಬಳವಳಿ ಜಮೀನೆಲ್ಲ ಬಳವಳಿ ಕೊಟ್ಟಿದ್ರು. ಅಂದರೆ ಈಗ ಜಮೀನುಗಳಿಲ್ಲ, ಎಲ್ಲ ಅವರು ಇವರು ಮಾಡ್ಕೊಂಬಿಟ್ಟು ತುಂಬ ತೊಂದರೆಯಲ್ಲಿದೆ ಈಗ ಮಠ. ಅಂದರೆ ಇಲ್ಲಿ ಈಗ ರೋಡ್ ಓಡಾಡೋದಕ್ಕೆ ರೋಡಿಲ್ಲ, ಆ ಥರ ಆಗಿದೆ ಪರಿಸ್ಥಿತಿ. ಎಲ್ಲ ಅವರು ಇವರು ಅಕ್ವೈರ್ ಮಾಡ್ಕೊಂಬಿಟ್ಟು ತುಂಬ ಇದಾಗಿದೆ. ಅಂದರೆ ಸ್ವಾಮೀಜಿಗಳಿದ್ರು ಹಿಂದೆ, ಇದು ವೈಭೋಗದಲ್ಲಿ ನಡೆದಂಥ ಮಠ. ಅಂದರೆ ಸಿದ್ಧಗಂಗೆ ಮಠಕ್ಕಿನ್ನ ಪೂರ್ವದಲ್ಲಿ ಭಾರಿ ಜೋರಾಗಿ ವಿಜೃಂಭಣೆಯಿಂದ ನಡೆದಂಥ ಮಠ ಇದು ರಾಜಮಠ.
ಕಲ್ಲುಮಠ ಅಂದರೆ ಇದು ಪಂಚಾಚಾರ್ಯರು ಸ್ಥಾಪಿಸಿದಂಥ ಈ ಮಠ, ತುಂಬ ಶಕ್ತಿ ಉಳ್ಳಂಥ ಮಠ ಇದು. ಪಂಚಾಚಾರ್ಯರಲ್ಲಿ ಮಠ ಇದು. ಶ ಹ್ಞೂ ಐತಿಹಾಸಿಕವಾದಂಥ ಮಠ ಇದು. ಪೂರ್ವದಿಂದಲೇ ಇತಿಹಾಸವಾಗಿ ವೀರಶೈವ ವೀರಶೈವರು ಸ್ಥಾಪನೆ ಮಾಡಿದ್ದಂಥ ಮಠ. ಇದಕ್ಕೆಲ್ಲ ತುಂಬ ಭಕ್ತಾದಿಗಳು ಅಂದರೆ ಈಗ ಹುಬ್ಳಿ, ಧಾರವಾಡ, ಶಿವಮೊಗ್ಗ, ಚಿಕ್ಕಮಗಳೂರು, ಕಡೂರು, ಬೆಂಗಳೂರು, ದೊಡ್ಡಬಳ್ಳಾಪುರ ಸುತ್ತಲಿಂದೆಲ್ಲ ನೋಡಿಕೆ ಈ ಕಡೆಯಿಂದೆಲ್ಲ ಸುತ್ತ ಭಕ್ತಾದಿಗಳು ತುಂಬ ಭಕ್ತಾದಿಗಳಿದ್ದಾರೆ. ಪವಾಡ ಪುರುಷರು ಅಂದರೆ ತುಂಬ ಏನೇ ನಾವು ಬಂದು ಇದರಲ್ಲಿ ಕೇಳ್ಕೊಂಡ್ರು ಒಂದು ಈ ತುಂಬ ವರ್ಷ ಮದುವೆ ಇಲ್ಲ, ಸಂತಾನ ಇಲ್ಲ, ಆಕಸ್ಮಿಕವಾಗಿ ಹುಟ್ಟಿದಾಗ ಬಿಟ್ಟು ಮಧ್ಯದಲ್ಲಿ ಏನಾದರೂ ತೊಂದರೆ ಆಗಿದ್ರೆ ಅಂಥವ್ರನ್ನೆಲ್ಲ ಇದು ಇಲ್ಲಿ ಇವರು ವಾಸಿ ಆಗುತ್ತೆ, ಅಂದ್ಕೊಂಡ ಕಾರ್ಯಗಳೆಲ್ಲ ಜಯ ಆಗುತ್ತೆ.
ಪ್ರತಿ ವರ್ಷ ಸಂಕ್ರಾಂತಿಗೆ ವಿಜೃಂಭಣೆ ನಡೆಯುತ್ತೆ.
ಹಾಂ, ನಡೀತಾ ಇದೆ ಹದಿನಾಲ್ಕು ಹದಿನೈದಕ್ಕೆ ತುಂಬ ಜನ ಜನನೂ ಬರ್ತಾರೆ, ಒಳ್ಳೆ ಪವಾಡ ಇದೆ.
ಹ್ಮ್
ಮತ್ತು ಇದು ಮಠ ಇದು ಪೂರ್ವದಿಂದ ಅದು ಜಾತ್ರೆ ಎಲ್ಲ ನಡೀತಾ ಇತ್ತು. ಮಧ್ಯಭಾಗದಲ್ಲಿ ಒಂದು ಐವತ್ತು ವರ್ಷ ನೂರು ವರ್ಷ ಏನೂ ನಡೀತಾ ಇರಲಿಲ್ಲ. ಮತ್ತು ನಾವು ಎದ್ಕೊಂಡ್ಮೇಲೆ ಈಗ ಇಲ್ಲಿ ಸಂಕ್ರಾಂತಿ ಟೈಮಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಕೊಂಡ ಜಾತ್ರೆ ಎಲ್ಲ ಜೋರಾಗಿ ನಡೆಸ್ಕೊಂಬರ್ತಾ ಇದ್ದೀವಿ. ಪವಾಡ ಇದೆ ಸ್ವಾಮಿಯವ್ರದ್ದು. ಇದು ಸರ್ಪ ಸಂಚಾರ ಇದೆ. ಈ ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಸರ್ಪ ಈ ಸ್ವಾಮಿ ಸುತ್ತ ಮೂರು ಸುತ್ತು ಪ್ರದಕ್ಷಿಣೆ ಆಗ್ತಾರೆ. ಮತ್ತು ಇಲ್ಲೂ ಆ ಜಾಗದಲ್ಲಿ ಒಂದು ಹೋಲ್ ಬಿಟ್ಟಿದೆ ನೋಡಿ, ಸರ್ಪ ಸಂಚಾರ ಕಾಣುತ್ತಾ?
ಹ್ಮ್. ಹಾ, ಕೊನೆ
ಸರ್ಪ ಈಗಲೂ ಸಂಚಾರ ಯಾವಾಗಲೂ ಬರುತ್ತೆ ಹೋಗುತ್ತೆ.
ಹ್ಮ್ ಆ ಮಾರ್ಗದಲ್ಲಿ.
ಆ ಮಾರ್ಗದಲ್ಲಿ ನೋಡಿ, ಅದು ಆ ಹೋಲ್ ಇದೆಯಲ್ಲ, ಆ ಹೋಲ್ನಿಂದನೇ ಬರುತ್ತೆ.
ಹಾ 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 ಹಾ
ಬಂದು ಈ ಈ ಇದು ಈ ಈ ನೀರಿಂದು ಇದು ಬರುತ್ತಲ್ಲ, ಅದರಿಂದ ಬಂದು ಮತ್ತೆ ಅಂಡ್ರಗೊಂಡಿದೆ ಅದು ಒಳಗಡೆ, ಅಂಡರ್ಗ್ರೌಂಡ್ ಪಾಸ್ ಅದರೊಳಗಡೆ ಅಂಡರ್ಗೊಂಡಿದೆ, ಅಂಡರ್ಗ್ರೌಂಡಲ್ಲಿ ಹೋಗುತ್ತೆ.
ಅಲ್ಲಿಂದ ಬಂದು ಅಲ್ಲಿ ಪಾಸ್ ಆಗುತ್ತೆ. ಹಾ
ಮತ್ತೆ ಅಂದರೆ ಈ ಭೂಮಿನಲ್ಲಿ ಇನ್ನ ವಿಗ್ರಹ ಇದೆ. ಇಲ್ಲಿ ಕೋರ್ಟ್ ಹತ್ರ ಇದೆಯಲ್ಲ, ತುಮಕೂರು ಸಬ್ ರಿಜಿಸ್ಟರ್ ಆಫೀಸ್ ಹತ್ರ, ಆ ಕಾಲದಲ್ಲಿ ಇದು ಭಿನ್ನ ಆಗುತ್ತೆ.
ಹಾ
ಅದೇ ಯುದ್ಧ ನಡೆದು ಭಿನ್ನ ಆಗುತ್ತೆ. ಭಿನ್ನ ಆದಾಗ ಮತ್ತೆ ಇಲ್ಲಿ ಯಾರೋ ದೃಷ್ಟರು ನಮ್ಮಲ್ಲೇನೆ ಈ ಬಸವಣ್ಣನ ಈ ಆಪೋಸಿಟ್ ಇರುತ್ತೆ.
ಇಲ್ಲಿರೋ ಬಸವಣ್ಣನ
ಆ ಬಸವಣ್ಣನ ಆ ಅಲ್ಲಿರೋದನ್ನ ಏನು ಮಾಡ್ತಾರೆ, ಅದು ಏನೋ ಸುಳ್ಳು ಕತೆ ಕಟ್ಬಿಟ್ಟು ಅದರ ಎಡೆ ಇರೋದೇನೋ ತಕ್ಕೊಳಕ್ಕೆ ಮಾಡಿಬಿಟ್ಟು ಬಸವಣ್ಣನ ಇಲ್ಲಿ ಮೂಲೆ ಕುಂಡ್ರಿಸ್ಬಿಟ್ಟಿರ್ತಾರೆ. ಈಗ ಸುಮಾರು ಒಂದು ನಲವತ್ತು ವರ್ಷದಲ್ಲಿ ಮಾಡಿರೋದು, ನಲವತ್ತು ವರ್ಷದಲ್ಲಿ ಏನೋ ಮಾಡಿ ಏನೋ ಮಾಡಿದಾರೆ ಬಿಡ್ರಿ.
ನಿಧಿ ಆಸೆ, ನಿಧಿ ಆಸೆಗೆ.
ಅದು ಈ ಕತ್ತಿ ಈ ಕಡೆ ಕುಂಡ್ರಿಸ್ಬಿಟ್ರು. ಶಕ್ತಿ ಉಳ್ಳಾಗ ಮಾರಿ ಪವಾಡ ಪುರುಷರು. ಮಧ್ಯಾಹ್ನ ಬಿಸಿಲು ಹೊಡಿತಿದ್ದಂಗೆ ಅಂದರೆ ಉಗ್ರ ರೂಪ ಈ ಹಾ ಈ ರೂಪದಲ್ಲಿರುತ್ತೆ ಸ್ವಾಮಿ.
ಹ್ಮ್ ಇವಾಗ ನಗುಮುಖ ಆಗಿದೆ. ಹಾ ಹಾ
ಇಲ್ಲ ಅದು ಅದೇ ಕಣ್ಣು ಎಲ್ಲ ತೆಗೆದ್ಬಿಟ್ರೆ ಆಗ ಕಾಣುತ್ತೆ ಅದನ್ನು ವಹಿವಾಟ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಮಾತ್ರ ಸ್ವಾಮೀಜಿ.
ವಿಜಯ್
ಹಸು ಇದು, ಇದು ಕರು, ಇದು ಪೂಜೆ ಮಾಡ್ತಿರೋದು ಲಿಂಗು. ಇಲ್ಲಿ ಬಸವಣ್ಣ ಇದು ಇಲ್ಲಿ ಬಲಗಾಲ್ ಮುಂದೆ ಇಟ್ಕೊಂಡು
ಬಸವಣ್ಣ ಅದು.
ಹ್ಮ್ ಇದು ನಮಗೆ ಗೊತ್ತಾಗಲ್ಲ, ಇವ್ರಿಗೆ ಗೊತ್ತಾಗ್ತದೆ.
ಅವ್ರಿಗೆ ಗೊತ್ತಾಗುತ್ತೆ ದೊಡ್ಡವರು ಏನಾದ್ರು.
ಇದು ಹಳೆಗನ್ನಡ, ಇದು ಹಳೆಗನ್ನಡನೇ.
ಹಾಂ ಹಾಂ ಹಳಗನ್ನಡ.
ಅಂದ್ರೆ ದೇವಸ್ಥಾನ ಇದು ಅಲ್ಲೇ ಮೂರ್ನಾಲ್ಕನೇ ಕಟ್ಟಡ ಆಗಿದೆ.
ಹಾ.
ಎಲ್ಲ ಫುಲ್ ಎಲ್ಲ ಇದು ಇದು ಕುದುರೆಗಳು, ಈ ಅದೇ ಕುದುರೆಗಳ ಸಾಲು, ಹಸುಗಳ ಸಾಲು, ಈ ತರ ಎಲ್ಲ ಮಂಟಪಗಳು ಇದ್ವಂತ ಹಿಂದೆ.